Karnataka ದಲ್ಲಿ BJP ಅನ್ನೋ ಪಕ್ಷ ಈಗ ಬಿದ್ದು ಹೋದ ಪಕ್ಷ ಆಗಿದೆ. 2028ಕ್ಕೂ ಸಹ ಅಧಿಕಾರಕ್ಕೆ ಬರುವ ಯಾವುದೇ ಲಕ್ಷಣಗಳು ಭಾರತೀಯ ಜನತಾ ಪಾರ್ಟಿ ಕಾಣಿಸ್ತಾ ಇಲ್ಲ. ಹಾಗಾಗಿ Amit Shah ಗೃಹ ಸಚಿವ ಜ್ಞಾನ ಚಾಣಕ್ಯ ಅಂತ ಕರೆಸಿಕೊಳ್ಳುವಂತಹ ಗೃಹ ಸಚಿವ Amit Shah ಅವರು ಎಂಟ್ರಿ ಕೊಟ್ಟರು. Karnataka ದಲ್ಲಿ ಎಂಟ್ರಿ ಕೊಟ್ಟು ಯಡಿಯೂರಪ್ಪನವ್ರನ್ನ ಹಾಗೆ ಅವರ ಮಗ Bsy Vijendra ಅವರನ್ನ ಭೇಟಿ ಮಾಡಿ ಒಂದಿಷ್ಟು ಮಾತುಗಳನ್ನ ಚರ್ಚೆಯನ್ನ ಮಾಡಿದರು. ಆ ಚರ್ಚೆ ಏನೇನಾಯಿತು, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಏನೆಲ್ಲ ಯೋಚನೆ ಮಾಡಿದರು, Karnataka ದಲ್ಲಿ ಏನೆಲ್ಲ ನಡಿಬೇಕು ಅನ್ನುವಂಥದ್ದನ್ನ ಮಾತನ್ನ ಹೇಳಿ ಹೋಗಿದ್ದಾರೆ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಗೃಹ ಸಚಿವ Amit Shah ಬಂದಾಗ ಒಂದಿಷ್ಟು ಪ್ಲಾನಿಂಗ್ಸ್ಗಳನ್ನ ಮಾಡಿಕೊಂಡ್ರು. ಈಗ ಏನು ಅಸಮಾಧಾನ ಇದೆ BJP ಯಲ್ಲಿ, ಯಾವುದೇ ರೀತಿಯಾದಂತಹ BJP ಒಗ್ಗಟ್ಟಿಲ್ಲ. ಅದಕ್ಕೆ ಹೇಳ್ತಾರೆ ಒಂದು ಕಡೆ ಈ ಕಡೆ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಇನ್ನಿತರ ಒಂದಿಷ್ಟು ಜನ ಇವ್ರದ್ದು ಅಸಮಾಧಾನ ವ್ಯಕ್ತಿಗಳಿದ್ದಾರೆ, ಶಾಸಕರಿದ್ದಾರೆ. ಇವರೆಲ್ಲರೂ ಸಹ ಏನಪ್ಪಾ ಅಂತಂದ್ರೆ ವಿಜಯೇಂದ್ರನನ್ನ ಕೆಳಗಿಳಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ, ವಿಜಯೇಂದ್ರ ಇದ್ರೆ ನಾವು ಸರಿ ಇಲ್ಲ BJP ಯಲ್ಲಿ ಅನ್ನುವಂಥ ನಿಟ್ಟಿನಲ್ಲಿ, ಅಂದ್ರೆ ಅಸಮಾಧಾನದ ಮುಖಾಂತರ ಯಾರೆಲ್ಲ ಅಸಮಾಧಾನ ಮಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯಿಂದ ವಿಜಯೇಂದ್ರ ಕೆಳಗಿಳಿಲೇಬೇಕು ಅಂತಿದ್ದಾರೆ, ಅವರಿಗೆಲ್ಲ ನೇರವಾಗಿ ನೋಟಿಸ್ ಕೊಡುವಂಥ ಪ್ರಯತ್ನವನ್ನ ಮಾಡಿ ಅಂತ Amit Shah ಖುದ್ದು ಹೇಳಿದ್ದಾರೆ. ಯಾಕೆ ಈ ವಿಚಾರ ಹೇಳಿದ್ರು Amit Shah? ಯಡಿಯೂರಪ್ಪನವರಿಗೆ ಯಾಕೆ ಜೈ ಅಂತಿರೋದು, Bsy Vijendra ಅವರಿಗೆ ಯಾಕೆ ಜೈ ಅಂತಿರೋದು? ಒಂದು ವೇಳೆ Bsy ಯಡಿಯೂರಪ್ಪನವರ ವಿರುದ್ಧ ಏನಾದರೂ ನಿಂತ್ಕೊಂಡ್ರೆ ಉಚ್ಚಾಟನೆ ಅನ್ನೋದನ್ನ ತಂದು ಉಚ್ಚಾಟನೆ ಮಾಡ್ಬಿಡ್ತಾರೆ. ಯಾಕೆ ಈ ರೀತಿ ಅಂತ ನಿಮ್ಮ ಪ್ರಶ್ನೆ ಆದ್ರೆ, ಈಗ ಎರಡು ಮೂಲಭೂತವಾಗಿ ಬಂದಿರುವಂತಹ ಅಂಶ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಯಡಿಯೂರಪ್ಪನವ್ರನ್ನ ಅಂದ್ರೆ Bsy Vijendra ಅವರನ್ನ ಕೆಳಗಿಳಿಸಿದ್ದೇ ಆದ್ರೆ ಮುಖ್ಯವಾಗಿ ದೊಡ್ಡ ಸಮುದಾಯವನ್ನೇ ಕಳ್ಕೊಳ್ಬೇಕಾಗ್ತದೆ ಅನ್ನುವಂತಹ ಭಯ Amit Shah ಅವರಿಗಿದೆ, ಅಂದ್ರೆ ಕೇಂದ್ರ ಸರ್ಕಾರಕ್ಕಿದೆ. ಏನು? ಲಿಂಗಾಯತ ಸಮುದಾಯ, ಲಿಂಗಾಯತ ಸಮುದಾಯವನ್ನೇ ನಾವು ಕಳ್ಕೊಳ್ಬೇಕಾಗ್ತದೆ ಏನಾದರೂ ವಿಜಯೇಂದ್ರನ ಕೆಳಗಿಳಿಸಿದ್ರೆ. ಇದು ಒಂದೇದು. ಇರಲಿ ಅಪ್ಪ ಅನ್ಕೊಂಡು ಬದಲಾವಣೆ ಮಾಡ್ತೀನಿ ಅಂತಂದ್ರೆ, ಎರಡನೇದು ಬಂದ್ಬಿಟ್ಟು ಏನಾದರೂ Bsy Vijendra ಅವ್ರನ್ನ ಕೆಳಗಿಳಿಸಿದ್ರೆ ಯಡಿಯೂರಪ್ಪನವರ ಆತ್ಮಹತ್ಯೆ ಫಿಕ್ಸು, ಯಡಿಯೂರಪ್ಪನವರು ಉಳಿಯೋದಿಲ್ಲ, ಬದುಕೇ ಉಳಿಯೋದಿಲ್ಲ. ಆ ಭಯ ಕೇಂದ್ರ ಸರ್ಕಾರಕ್ಕಿದೆ. ಯಡಿಯೂರಪ್ಪನವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಕೇಂದ್ರ ಸರ್ಕಾರ ಅಂದರೆ ಹೈಕಮಾಂಡ್ ಮಾಡಿದಂಥ ತೀರ್ಮಾನದಿಂದ ಯಡಿಯೂರಪ್ಪನವ್ರಿಗೆ ಹೀಗಾಯಿತು ಅನ್ನುವಂಥ ಪಟ್ಟ, ಅದಕ್ಕೆ ಜನ ಆಕ್ರೋಶಭರಿತವಾಗಿ BJP ಯನ್ನು ಮತ್ತೆ ಕೆಳಗೊಯ್ತಕ್ಕಂಥ ಕೆಲಸ ಮಾಡಬಹುದು, ಅಥವಾ ಲಿಂಗಾಯತ ಸಮುದಾಯಕ್ಕೆ ತುಳಿದು ಬಿಡಬಹುದು. ಹಾಗಾಗಿ ಈಗ ಕೇಂದ್ರ ಗೃಹ ಸಚಿವರಾಗಿರಬಹುದು ಅಥವಾ ಪ್ರಧಾನಿ ಮೋದಿಯವರಾಗಿರ್ಬೋದು, ಅದರ ಜೊತೆಗೆ ಹೈಕಮಾಂಡ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನಿಟ್ಟ ನಿರ್ಧಾರ ಮಾಡಿರುವಂಥದ್ದು ಏನಂದ್ರೆ Bsy Vijendra ಅವರೇ ರಾಜ್ಯಸಭಾಧ್ಯಕ್ಷರಾಗಿ ಮುಂದುವರಿತಾರೆ, ಅದರ ಜೊತೆಗೆ CM ಕೂಡ ಅವರೇ ಆಗ್ತಾರೆ, ಅವರೇ ಫಿಕ್ಸು.
ಅವರನ್ನು CM ಮಾಡಿ ಉಳಿದಂಥವರೆಲ್ಲರಿಗೂ ಕೂಡ ಒಳ್ಳೆಯ ಅಧಿಕಾರವನ್ನು ಕೊಡುವಂಥದ್ದನ್ನು ಭರವಸೆ ನೀಡಿದ್ದಾರೆ. ಅದರ ಜೊತೆಗೆ ಇನ್ನು ಯತ್ನಾಳ್ ಉಚ್ಚಾಟನೆ ಮಾಡಿದ್ರು, ಈಶ್ವರಪ್ಪನವ್ರನ್ನ ಉಚ್ಚಾಟನೆ ಮಾಡಿದ್ರು. ಅಂದರೆ ಇಂಥ ಗಜಾನುಗಟಿಗಳಾದ ಹಿಂದೂಗಳನ್ನೇ ಉಚ್ಚಾಟನೆ ಮಾಡಿದಾಗ BJP ಪಕ್ಷದಲ್ಲಿ ಎಲ್ರಿಗೂ ಭಯ ಹುಟ್ಕೊಂಡ್ಬಿಟ್ಟಿದೆ. ಅಲ್ಲಪ್ಪ, ಇಂಥ ಗಜಾನುಗಟಿಗಳನ್ನೇ ಹಿಂದೂಗಳನ್ನು ನೇರ ನೇರವಾಗಿ ಉಚ್ಚಾಟನೆ ಮಾಡ್ತಿದ್ದಾರೆ ಅಂದರೆ ಇನ್ನು ನಾವ್ಯಾವ ಲೆಕ್ಕ ಅನ್ನುವಂತಹ ಭಯದಿಂದ ಯಾರೂ ಕೂಡ Bsy ವಿಜೇಂದ್ರನ ವಿರುದ್ಧ ಮಾತು ಎತ್ತಬಾರ್ದು, ಧ್ವನಿ ಎತ್ತಬಾರ್ದು ಅನ್ನೋ ಉದ್ದೇಶನೇ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ ಉದ್ದೇಶ. ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗ ಸದ್ಯಕ್ಕೆ Bsy ವಿಜೇಂದ್ರನೇ ರಾಜ್ಯಸಭಾ ಅಧ್ಯಕ್ಷರಾಗಿ ಅಥವಾ ರಾಜ್ಯ ಅಧ್ಯಕ್ಷರಾಗಿ, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿ ಮುಂದುವರಿತಾ ಇರುವಂಥದ್ದು. ಇದೇ ಮುಂದುವರಿಯುತ್ತೆ. Amit Shah ಅವರು ಕ್ಲಿಯರ್ ಆಗಿ ಹೇಳ್ಬಿಟ್ಟು ಹೋಗಿದ್ದಾರೆ, Bsy Vijendra ಅವರ ಫ್ಯಾಮಿಲಿ ವಿರುದ್ಧ ಅಥವಾ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ಆಗಲಿ ಅಥವಾ ಈ BJP Bharat Janata ಪಾರ್ಟಿಯ ವಿರುದ್ಧವಾಗಲಿ ಬಹಿರಂಗವಾಗಿ ಏನಾದರೂ ಹೇಳಿಕೆ ಕೊಟ್ಟರೆ ಅವರಿಗೆ ಉಚ್ಚಾಟನೆ ಅನ್ನೋದನ್ನು ಕಡಾಖಂಡನೀಯವಾಗಿ ನೀಡಲಾಗತ್ತೆ ಅಂತ ಅನ್ನುವಂತಹ ಮಾಹಿತಿಯನ್ನು ನೀಡೋಗಿದ್ದಾರೆ. ಹಾಗಾಗಿ ಇನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರೂ ಸಹ BSY ಕುಟುಂಬದ ವಿರುದ್ಧ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ, ಅದರ ಜೊತೆಗೆ BJPಯ ವಿರುದ್ಧ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಯತ್ನಾಳ್ ಮಾತ್ರ ಮಾತಾಡ್ಬೋದು. ಬಸನಗೌಡ ಯತ್ನಾಳ್ ಹೇಗೆ ಮಾತಾಡ್ಬೋದು ಅಂದರೆ ಉಚ್ಚಾಟಿತ ವ್ಯಕ್ತಿ, ಆತ ಏನು ಮಾತಾಡಿದ್ರು ಅದು ಏನೂ ಮಾಡ್ಲಿಕ್ಕೆ ಆಗಲ್ಲ ಅವ್ರಿಗೆ, ಯಾಕಂದ್ರೆ ಉಚ್ಚಾಟನೆ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಬಸನಗೌಡ ಯತ್ನಾಳ್ ಮಾತ್ರ ಮಾತಾಡ್ತಾ ಇರುತ್ತೆ. ಉಚ್ಚಾಟಿತ ವ್ಯಕ್ತಿ ಯಾರೇ ಇದ್ರೂ ಕೂಡ ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ಆದರೆ ಅವರು ಮಾತಾಡ್ಬೋದು, ಯಾಕಂದ್ರೆ ಅವ್ರು ಸ್ವತಂತ್ರವಾಗಿರ್ತಾರೆ, ಸ್ವತಂತ್ರ ವ್ಯಕ್ತಿ ಏನು ಬೇಕಾದರೂ ಮಾತಾಡ್ಬೋದು. ಸೊ ಹಂಗಂತ ಕಾನೂನು ಉಲ್ಲಂಘನೆ ಮಾಡುವಂಗಿಲ್ಲ. ಕಾನೂನು ಅನ್ನೋದಿರುತ್ತಲ್ಲ, ಅವು ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ರಾಜಕೀಯವಾಗಿ ಏನು ಬೇಕಾದರೂ ಮಾತಾಡ್ಬೋದು. ಸೊ ಅದನ್ನು ತಡೆಯೋ ಹಕ್ಕು ಯಾರಿಗೂ ಸಹ ಇಲ್ಲ. ಸೊ ಹಂಗಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ Bsy ವಿಜೇಂದ್ರನೇ ಕಿಂಗು. ಏನಾದರೂ Bsy Vijendra ಕೆಳಗಿಳಿದ್ರೆ ಆತ್ಮ ಹತ್ಯೆ ಅನ್ನುವಂತಹದ್ದು ಏನಿದೆ, ಸೊ ಇದು Bsy ಯಡಿಯೂರಪ್ಪನವರೇ ಕಾಲಜ್ಞಾನದಿಂದ ಬಂದಿರತಕ್ಕಂಥದ್ದು. ಅಂದರೆ ಆ ಥರ ನನ್ನ ಮಗ ಕೆಳಗಿಳಿದ್ರೆ ನಾನು ಬದುಕಲ್ಲ, ನಾನು ಇದ್ದೇನು ಯೂಸು, ನನ್ನ ಮಗನೇ ಇಲ್ಲ ಅಂದರೆ, ನನ್ನ ಮಗ ರಾಜಕೀಯದಲ್ಲಿಲ್ಲ, ನನ್ನ ಮಗ ಅತ್ಯಂತ ಮೇರು ವ್ಯಕ್ತಿ, ಸೊ ಅವನೇ ಇಲ್ಲ ಅಂದರೆ ನನಗೇನೆ ಅಂತ ಅಂದಂಗೆ ಒಟ್ಟಿನಲ್ಲಿ ಅದೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು BJP high command ಈ ರೀತಿ ಭಯ ಇದೆ. ಸೊ ಹಾಗಾಗಿ ಒಟ್ಟಿನಲ್ಲಿ Bsy Vijendra ಅವರನ್ನೇ ನೇರವಾಗಿ CM ಮಾಡುವಂಥದ್ದು, ಅದರ ಜೊತೆಗೆ ಈಗ ಅಧ್ಯಕ್ಷರಾಗಿರುವಂಥದ್ದು. 2028ರಲ್ಲಿ ಏನು ರಾಜಕೀಯ ಸರ್ಕಾರ ಇದೆ, ಇದು ಬರಲೇಬೇಕು, ಅಸ್ತಿತ್ವಕ್ಕೆ ಬರಬೇಕು, ಸರ್ಕಾರ ನಡೆಸ್ಕೊಳ್ಬೇಕು. ಈಗ ಕಾಂಗ್ರೆಸ್ ವಿರುದ್ಧ ಯಾವ್ಯಾವ ಸವಲತ್ತುಗಳು ಸಿಗುತ್ತೋ ಅದರ ವಿರುದ್ಧ ಈಗ ಪ್ರತಿಭಟನೆಗಳನ್ನು ನೀವು ಮಾಡಬೇಕು ಅನ್ನುವಂಥದ್ದನ್ನು Amit Shah ತಿಳಿಸ್ಬಿಟ್ಟು ಹೋಗಿದ್ದಾರೆ. ಸೊ ಇಷ್ಟು ಮ್ಯಾಟ್ರ್ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಡೀತಾ ಇದೆ. ಬಟ್ ಒಂದು ವಿಚಾರ ನೆನಪಲ್ಲಿಟ್ಕೊಳ್ಳಿ, ಏನಪ್ಪಾ ಅಂದ್ರೆ ಏನು ಅಸಮಾಧಾನ ವ್ಯಕ್ತಿಗಳಿದ್ದಾರೆ, ಇವರನ್ನು ಕೂಡ ಒಲಿಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಬಟ್ ಕೆಲವರು ಒಲಿತಾನೇ ಇಲ್ಲ, ಸೊ ಒದಿತಾನೆ ಹೋಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ 2028ರಲ್ಲೂ ಸಹ ಇದೇ ರೀತಿ ಮುಂದುವರಿದರೆ ಖಂಡಾಖಂಡನೀಯವಾಗಿ ಹೇಳ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿ 2028ರಲ್ಲೂ ಅಧಿಕಾರಕ್ಕೆ ಬರೋದೇ ಕಷ್ಟ. ಅಂದರೆ ಏನು, ತೀರಾ ಕಷ್ಟ ಆಗುತ್ತೆ. ಅಂದರೆ ಯಾವ ರೀತಿ ಕಷ್ಟ ಆಗುತ್ತೆ ಅಂದರೆ, ಬರಗಾಲದಲ್ಲಿ ಸೊ ಬೆಳೆ ಬೆಳೆದಂಗೆ ಇರುತ್ತೆ, ಮತ್ತು ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಕೆಲಸ ಮಾಡ್ದಂಗೆ ಇರುತ್ತೆ. ಸೊ ಆಯಿತಾ, ಒಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಗೆಲುವನ್ನು ಸಾಧಿಸುವಂತಹ ಸಮೀಪನೇ ಹೋಗೋದಿಲ್ಲ. ಸೊ ಹಂಗಾಗಿ ಅಷ್ಟು ಕಷ್ಟವನ್ನು BJP Bharat Janata party ಪಡಬೇಕಾಗುತ್ತೆ. ಇಲ್ಲ ಅಂದರೆ ಈ ಅಸಮಾಧಾನ ಎಲ್ಲ ನಿಂತೋಗ್ಬೇಕು. ಇದೆಲ್ಲ ಒಳ್ಳೆ ಕಾರ್ಯ, BJP ಎಲ್ಲರೂ ಒಗ್ಗಟ್ಟಿಂದ ಮುಂದೆ ನಡಿಬೇಕು ಅಂದರೆ ಅಸಮಾಧಾನ ವ್ಯಕ್ತಿಗಳ ಏನು ಬಯಕೆ ಇದೆ ರಾಜ್ಯ BJP ಅಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ಕೊಡಬೇಕು ಅನ್ನುವಂಥದ್ದು, ಸೊ ಅದು ಆಗಬೇಕು. ಇಲ್ಲ ಈ ಅಸಮಾಧಾನ ವ್ಯಕ್ತಿಗಳನ್ನ ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಮುಂದುವರಿಬೇಕು. ಭಾರತೀಯ ಜನತಾ ಪಾರ್ಟಿ ಅಸಮಾಧಾನ ವ್ಯಕ್ತಿಗಳನ್ನ ಬಿಟ್ಟು ಮುಂದುವರೆದ್ರೆ ಇವರು ನಾಳೆ ಅಧಿಕಾರಕ್ಕೆ ಬಂದರೂ ಸಹ ಸರ್ಕಾರವನ್ನು ಕೆಡವೋದಕ್ಕೆ ಹಿಂದೆ ಸರಿಯೋದಿಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂತಹ ಅಸಮಾಧಾನ ವ್ಯಕ್ತಿಗಳು. ಸೊ ಇಷ್ಟು ಈ ಮ್ಯಾಟರ್ ಆಗಿತ್ತು. ಒಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಈಗ ಯತ್ನಾಳ್ರವರು, ಬಸನಗೌಡ ಯತ್ನಾಳ್ರವರು ಹೇಳಿದ ಹಾಗೆ ICUನಲ್ಲಿದೆ. ಯಾಕಂದ್ರೆ 2028ಕ್ಕೆ BJP ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಯಾವುದೇ ನಿರೀಕ್ಷೆಗಳು ಇಲ್ಲ. ಹಾಗಾಗಿ ಕುಮಾರಸ್ವಾಮಿಯವರು ಕೂಡ ತಮ್ಮ ಪಕ್ಷದ ಕಡೆ ಒಲವನ್ನು ಹೆಚ್ಚು ತೋರಿಸಿ ತಮ್ಮ ಪಕ್ಷವನ್ನ ಕಟ್ಟುವಂತಹ ನಿಟ್ಟಿನಲ್ಲಿ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಇಟ್ಟಿರುವಂತಹ ಹೆಜ್ಜೆ ಬಹಳ ಹಿನ್ನಡೆ ಆಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಬಹಳಷ್ಟು ಚಾಣಾಕ್ಷತನದಿಂದ ಮುಂದುವರೆದ್ರೆ ಮಾತ್ರ ಮುಂದಿನ ಬಾರಿ ಸರ್ಕಾರಕ್ಕೆ ಬರುವಂಥದ್ದು ಸಮೀಪನಾದರೂ ಬರುತ್ತೆ. ಇಲ್ಲಾಂದ್ರೆ ಇದೇ ರೀತಿ ಮುಂದುವರೆದ್ರೆ, ಸಮಾಧಾನ ಇಟ್ಕೊಂಡು ಮುಂದುವರೆದ್ರೆ ಖಂಡಿತ ಭಾರತೀಯ ಜನತಾ ಪಾರ್ಟಿ 2028ರಲ್ಲೂ ಕೂಡ ನೆಲ ಕಚ್ಚುವಂತಹ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ನೋಡೋಣ, ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ತೀರ್ಮಾನಗಳೇನಾಗುತ್ತೆ, BJPಯ ಶಾಸಕರ ತೀರ್ಮಾನಗಳೇನಾಗುತ್ತೆ, ಭಾರತೀಯ ಜನತಾ ಪಾರ್ಟಿಯ ಪ್ರತಿ ನಾಯಕರ ತೀರ್ಮಾನಗಳು ಹೇಗಿರುತ್ತೆ ಅನ್ನುವಂಥದ್ದನ್ನ ಮತ್ತಷ್ಟು ಮಾಹಿತಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. Thank you so much. ಇಲ್ಲಿ ತನಕ ವಿಡಿಯೋದಕ್ಕಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ನೀವೆಲ್ಲರೂ ಭೇಟಿಯಾಗೋಣ.